Hi friends, welcome back to my new blog. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ನಾನು ಮಧ್ಯಾಹ್ನದಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಬೆಳಗ್ಗೆ ಅಮ್ಮು ಎಲ್ಲ ಸ್ಕೂಲಿಗೆ ಹೋದರು. ಸೊ ಇವರು ಕೂಡ ಆಫೀಸಿಗೆ ಹೋದರು. ಸ್ವಲ್ಪ ಹೊತ್ತು ಕೆಲಸ ಇತ್ತು, ಔಟ್ಸೈಡ್ ಹೊರಗಡೆ ಹೋಗಿದ್ದೆ. ಸೊ ಅದಾದಮೇಲೆ ಬಂದ ಮೇಲೆ ನಾನು ಇವತ್ತು HOME TOUR ಮಾಡೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೀನಿ. ಭಾಳ ದಿನದಿಂದ ಒಂದು ಇಬ್ಬರು ಕೇಳ್ತಾ ಇದ್ರು. ಸೊ ಅವರಿಗೋಸ್ಕರ ನಾನು ಇವತ್ತು HOME TOUR ಮಾಡೋಣ ಅಂತ ಹೇಳ್ಬಿಟ್ಟು ಸೊ ಅಂದ್ಕೊಂಡಿದ್ದೀನಿ. ನಮ್ಮನೆ ಹೇಗಿದೆನೋ ಹಾಗೆ ತೋರಿಸ್ತೀನಿ, ಡೈಲಿ ಹೇಗಿರುತ್ತೋ ಹಾಗೆ ತೋರಿಸ್ತೀನಿ. ಇದರಲ್ಲಿ ಏನೂ ಚೇಂಜಸ್ ಮಾಡಿ ಮಾಡಿಲ್ಲ ನಾನು. ಸೊ ಹಾಗೆ ಏನಪ್ಪ ಅಂತಂದರೆ, ಸೊ ನಾವಿರೋದು ರೆಂಟ್ ಹೌಸಲ್ಲಿ. ಸೊ ಸ್ವಂತ ಮನೆ ಇರೋದು ಊರಲ್ಲಿದೆ. ಸೊ ರೆಂಟ್ ಹೌಸಲ್ಲಿ ನಾವು ಇದ್ದೀವಿ, ಅದನ್ನು ಅಪಾರ್ಟ್ಮೆಂಟಲ್ಲಿ ಇದ್ದೀವಿ. ಸೊ ನಮ್ಮ ಅಪಾರ್ಟ್ಮೆಂಟ್ ಹೇಗಿದೆ, ಆಮೇಲೆ ಇಲ್ಲಿ ಏನೆಲ್ಲ ಸೌಲಭ್ಯ ಇದೆ ಅನ್ನೋದನ್ನು ಫುಲ್ ಡೀಟೇಲ್ಸ್ ನಿಮಗೆ ನಾನು ತೋರಿಸ್ತೀನಿ. ಹಾಗೆ ಇದುವರೆಗೂ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂತಂದರೆ ಪ್ಲೀಸ್ ಹೋಗಿ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನನ್ನ ಪ್ರತಿಯೊಂದು ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ. ಓಕೆ ಗೈಸ್, ಬನ್ನಿ ನಮ್ಮ ಮನೆ ಹೇಗಿದೆ ಅಂತ ಹೇಳ್ಬಿಟ್ಟು ನೋಡ್ಕೊಂಬರೋಣ. ಸೊ ಫಸ್ಟಿಗೆ ನಾನು ಹೊರಗಡೆಯಿಂದ ತೋರಿಸ್ಕೊಂಡು ಬರ್ತೀನಿ. ಓಕೆ, ಈ ಕಡೆ ಇರೋದು ಮೆಟ್ಲು. ಸೊ ಮನೆ ಫಸ್ಟ್ ಫ್ಲೋರಲ್ಲಿದೆ. ಇನ್ನು ಗ್ರೌಂಡ್ ಫ್ಲೋರ್ ಬಂದುಬಿಟ್ಟು ಪಾರ್ಕಿಂಗ್ ಏರಿಯಾ. ಸೊ ಈ ಕಡೆ ಬಂದರೆ ಲಿಫ್ಟ್ ಇದೆ. ಸೊ ಅಮ್ಮ ಇಲ್ಲಿ ಸೈಕಲ್ ನಿಲ್ಲಿಸಿದ್ದಾಳೆ, ಅವಳು ಇಲ್ಲೇ ಆಡೋದು. ಹಾಗೆ ಇಲ್ಲಿ ಬಂದು ಎಂಟ್ರೆನ್ಸ್, ನಮ್ಮ ಮನೆ ಎಂಟ್ರೆನ್ಸ್. ಸೊ ಈ ಕಡೆ. ಸೊ ಬನ್ನಿ ಒಳಗಡೆ ಕರ್ಕೊಂಡು ಹೋಗ್ತೀನಿ.
ಸೊ ಈ ಕಡೆ ಬಂದರೆ ಇದು ಡೋರಿಂದು, ಸೊ ಎಂಟ್ರಿ ಇದು. ಇದು ನಮ್ಮದು ಹಾಲು. ಪುಟ್ಟದಿದೆ ಮನೆ, ದೊಡ್ಡದೇನಿಲ್ಲ. ಇಲ್ಲಿ ಸೋಫಾ ಹಾಕಿದ್ದೀವಿ. ಇಲ್ಲಿ ಬಂದು ಒಂದು ಚಿಕ್ಕದು ಗಡಿಯಾರ ಇದೆ. ಇದು ಮಿಶೋದಲ್ಲಿ ತೊಗೊಂಡಿರೋದು, ಇದನ್ನು ಕೂಡ ಮಿಶೋದಲ್ಲಿ ತೊಗೊಂಡಿರೋದು. ಸೊ ಎರಡು ಚೆನ್ನಾಗಿದೆ, ಕಲರ್ಫುಲ್ ಆಗಿದೆ ಅಂತ ಹೇಳ್ಬಿಟ್ಟು ಸೊ ಇದೆರಡು ಪರ್ಚೇಸ್ ಮಾಡಿದ್ದೀನಿ. ಬಟ್ ಇದು ರೇಟ್ ನಿಮಗೆ ಬೇಕಾಯಿತು ಅಂದರೆ ನಾನು ಲಾಸ್ಟು ಕೆಲವೊಂದು ವಿಡಿಯೋಸ್ದಲ್ಲಿ ಹಾಕಿದ್ದೀನಿ, ಒಂದು ಸರಿ ಚೆಕ್ ಮಾಡಿ ನೋಡಿ. ಇನ್ನು ಹಾಲ್ ಬಂದುಬಿಟ್ಟು ಹಾಲಲ್ಲಿ ಟಿ ವಿನ ಇಟ್ಕೊಂಡಿದ್ದೀವಿ. ಕೆಳಗಡೆ ಒಂದು ಚಿಕ್ಕದು ಶೋ ಕಬೋರ್ಡ್ ಇದೆ. ಇದನ್ನು ಕೂಡ ಮೀಶೋದಲ್ಲೇ ತೊಗೊಂಡಿರೋದು. ಇದು ಅಮ್ಮಂದು ಡಾಲ್ ಇದು. ಸೊ ಯಾವಾಗಾದರೂ ಆಟ ಆಡಬೇಕು ಅಂತ ಅನ್ಸಿದ್ರೆ ಇದನ್ನೇ ತೊಗೊಂಡು ಆಟ ಆಡ್ತಾಳೆ. ಇದು ಸ್ಟ್ಯಾಂಡ್ ಕೂಡ ನಾನು ಮೀಶೋದಲ್ಲೇ ತೊಗೊಂಡಿರೋದು. ತುಂಬ ಚೆನ್ನಾಗಿ ಬಂದಿದೆ. ಒಂದು ಟೂ ಇಯರ್ಸ್ ಆಯಿತು ತೊಗೊಂಡಿದ್ದು, ಟೂ ಇಯರ್ಸ್ ಮೇಲೆ ಆಗಿರ್ಬೋದು ಮೋಸ್ಟ್ಲಿ. ಸೊ ಇಲ್ಲಿ ಒಂದು ಟೇಬಲ್ ಇಟ್ಕೊಂಡಿದ್ದೀನಿ. ಏನರ ಸಮಥಿಂಗ್ಸ್ ಅಂದರೆ ಹೊರಗಡೆಯಿಂದ ಬಂದಾಗ ಒಂದು ಹೆಲ್ಮೆಟ್ ಆಗಿರ್ಬೋದು, ಕೀ ಚೈನ್ ಆಗಿರ್ಬೋದು, ಸೊ ಏನಾದರೂ ಒಂದು ತೊಗೊಂಡು ಬಂದಾಗ ಸಡನ್ನಾಗಿ ಇಲ್ಲೇ ಇಟ್ಕೊಂಡ್ರಾಯ್ತು ಅಂತ ಹೇಳ್ಬಿಟ್ಟು ಇಲ್ಲೊಂದು ಟೇಬಲ್ ಇಟ್ಕೊಂಡಿದ್ದೀನಿ. ಇದು ಬಂದುಬಿಟ್ಟು ನಮ್ಮ ಮನೆಯದು ಮೇನ್ ಡೋರು. ಸೊ ಈ ಕಡೆಯಿಂದ ತೋರಿಸ್ತಾ ಇದ್ದೀನಿ. ಸೊ ಇದು ನಮ್ಮ ಮನೆ ಹಾಲ್ ಹೇಗಿದೆ ಮೇಲ್ಗಡೆ full. So full P O P ಇದೆ. ಇದು ಹಾಲ್ನಲ್ಲಿ ಪಿ ಒ ಪಿ. ಆಮೇಲೆ ಇದು ಫ್ಯಾನು ಅವರೇ ಹಾಕ್ಸ್ಕೊಟ್ಟಿರೋದು, ಸೊ ನಾವೇನೂ ಹಾಕ್ಸ್ಕೊಂಡಿಲ್ಲ. ಸೊ ಇದು ನಮ್ಮನೆ ಹಾಲು. ಸೊ ಚಿಕ್ಕದಿದೆ, ಬಟ್ ಇದು ನಾವು ಅಂದರೆ ಮೊದಲು ಬೇರೆ ಕಡೆ ಇದ್ವಲ್ವ, ಅಲ್ಲಿ ಸೋಫಾ ಇದು ಅಡ್ಜಸ್ಟ್ ಆಗ್ತಾಯಿತ್ತು, ದೊಡ್ಡದಿತ್ತು. ಇಲ್ಲಿ ಏನಾಗ್ಬಿಟ್ಟಿದೆ ಅಂದರೆ ಇದು ಚಿಕ್ಕದಾಗ್ಬಿಟ್ಟಿದೆ ಹಾಲು, ಸೋಫಾ ಹಾಗಾಗಿ ಅಷ್ಟೊಂದು ಕರೆಕ್ಟಾಗಿ ಕೂತ್ಕೊಂಡಿಲ್ಲ. ಬಟ್ ಅಷ್ಟೇ ಇರಲಿ ಬಿಡು ಅಂತ ಹೇಳ್ಬಿಟ್ಟು ಇಟ್ಟಿದ್ದೀವಿ. ಇಲ್ಲಿ ಸ್ಪೇಸ್ ಇದೆ, ಬಟ್ ಆದ್ರೂ ಇಲ್ಲಿ ಸ್ವಲ್ಪ ಪೂರ್ತಿ ಏನಾಗುತ್ತಂದರೆ ಇದೊಂದು ಸೋಫಾ ಮುಂದಕ್ಕೆ ತೊಗೊಂಡ್ವಿ ಅಂತಂದರೆ ಹಿಂದ್ಗಡೆ ಸ್ವಲ್ಪ ಗ್ಯಾಪ್ ಬರುತ್ತೆ, ಹಾಗಾಗಿ ಸೊ ಅಲ್ಲೇ ಇಟ್ಟಿದ್ದೀನಿ. ಇದು ನಮ್ಮ ಮನೆಯದು ಹಾಲು. ಸೊ ಈಗ ನಾನು ನಮ್ಮ ಮನೆಯದು ದೇವ್ರ ಕೋಲಿ, ದೇವ್ರದ್ದು ಜಗಲಿ ಅಂತ ಹೇಳ್ತಾರೆ. ಸೊ ಅದು ಇದು. ಇನ್ನು ನಾನು ಬೆಡ್ರೂಮಿಗೆ ಕರ್ಕೊಂಡು ಹೋಗ್ತೀನಿ ಬನ್ನಿ. ಸೊ ಇಲ್ಲಿ ಹ್ಯಾಂಡ್ ವಾಶ್ ಇದೆ.
ಹಾಲಲ್ಲಿ ಹ್ಯಾಂಡ್ ವಾಶ್ ಇದೆ. ಬಟ್ ಅಲ್ಲಿ ನಮಗೆ ಡೈನಿಂಗ್ ಟೇಬಲ್ ಇಟ್ಕೊಳ್ಳೋದಕ್ಕೆ ಏನೂ ಸ್ಪೇಸ್ ಇಲ್ಲ ಅಂತ ಹೇಳ್ಬಿಟ್ಟು ನಾವು ಆರ್ಡರ್ ಮಾಡಿಲ್ಲ. ಬಟ್ ನಾವು ಮೊದಲೆಲ್ಲ ಬೇರೆ ಕಡೆ ಇದ್ದಾಗ ಅಲ್ಲಿ ನಾವೊಂದು ಮಂಚ ತೊಗೊಳ್ಬೇಕು ಅಂತ ಅಂದ್ಕೊಂಡಿದ್ವಿ. ಬಟ್ ಅಲ್ಲಿ ಮೇಲ್ಗಡೆ ಇರೋದ್ರಿಂದ ತೊಗೊಂಡೋಗೋದಕ್ಕೆ ಮತ್ತು ತೊಗೊಂಡು ಬರೋದಕ್ಕೆ ತುಂಬ ಕಷ್ಟ ಆಗ್ತಾಯಿತ್ತು. ಹಾಗಾಗಿ ಅಲ್ಲಿ ಕೂಡ ತೊಗೊಂಡಿಲ್ಲ. ಬಟ್ ಇಲ್ಲಿ ಕೂಡ ತೊಗೋಬೇಕು ಅಂತ ಅಂದ್ಕೊಂಡಿದ್ದೀವಿ. ಬಟ್ ಯಾವಾಗ ತೊಗೋತೀವೋ ಗೊತ್ತಿಲ್ಲ. ಸೊ ಆದರೂ ಒಂದು ಕಡೆ ನೋಡ್ಕೊಂಬಂದಿದ್ದೀವಿ, ಒಂದು ಎರಡು ಮೂರು ಕಡೆ ನೋಡ್ಕೊಂಬಂದಿದ್ದೀವಿ. ಅಲ್ಲಿ ಇಷ್ಟ ಆಯಿತು ಅಂದರೆ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೀವಿ, ನೋಡೋಣ. ಇದು ಬಂದುಬಿಟ್ಟು ಏನು ಮಾಸ್ಟರ್ ಬೆಡ್ರೂಮು, ಅಟ್ಯಾಚ್ ಬಾತ್ರೂಮ್ ಕೂಡ ಇದೆ. ಇಲ್ಲೆಲ್ಲ ಹಾಸಿಗೆಗಳಿಟ್ಟಿದ್ದೀನಿ. ಇಲ್ಲಿ ವಿಂಡೋ ಇದೆ. ಆಮೇಲೆ ಇದು ಕಬೋರ್ಡ್. ಇಲ್ಲಿ ಅಪ್ಪು ಆಟ ಸಾಮಾನು ಇಟ್ಟಿದ್ದಾನೆ. ಆಮೇಲೆ ಇಲ್ಲಿ ಬಾತ್ರೂಮ್ ಇದೆ. ಇದು ಬಾತ್ರೂಮು. ಸೊ ಈ ಕಡೆ ಬಾಲ್ಕನಿ ಇದೆ. ಸೊ ಇಲ್ಲಿ ಬಾಲ್ಕನಿ ಇದೆ. ಏನಾದರೂ ಓದಬೇಕು ಅಂತ ಅನ್ಸಿದ್ರೆ, ಟೀ ಕುಡಿಬೇ ಸೊ ಇಲ್ಲೇ ಬಂದು ಕುಡಿತಾ ಇರ್ತೀನಿ. ಆಮೇಲೆ ಜಾಸ್ತಿ ಇಲ್ಲಿ ಕೂತ್ಕೊಂಡು ಓದೋದು ಏನಾರೇ ಇತ್ತು ಅಂದರೆ ಸೊ ಇಲ್ಲಿ ಕೂತ್ಕೊಂಡು ಮಾಡ್ತಾ ಇರ್ತೀವಿ. ಇಲ್ಲಿ ಗಾಳಿ ಕೂಡ ಅಷ್ಟೇ ಚೆನ್ನಾಗಿ ಬರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ ಗಾಳಿ ಕೂಡ. ಇದು ಒಂದು ಬಾಲ್ಕನಿ ಇದೆ. ಆಮೇಲೆ ಬಟ್ಟೆ ಕೂಡ ಇಲ್ಲೇ ಹಾಕ್ತೀವಿ. ಆಮೇಲೆ ಇಲ್ಲಿ ವೇಸ್ಟ್ ಥಿಂಗ್ಸ್ ಏನಾದರೂ ಇತ್ತು ಅಂದರೆ ಸೊ ಇಲ್ಲಿ ಇಟ್ಕೊಂಡ್ಬಿಡ್ತೀನಿ. ಸದ್ಯಕ್ಕಂತೂ ಏನೂ ವೇಸ್ಟ್ ಸಾಮಾನುಗಳಿಲ್ಲ. ಸೊ ಇದು ಬೆಡ್ರೂಮು. ಸೊ ಈ ಕಡೆ ನನ್ನ ಬಟ್ಟೆಗಳಿದೆ, ಸಾರಿ, ಆಮೇಲೆ ಡ್ರೆಸ್ಸು, ಆಮೇಲೆ ಕೆಲವೊಂದು ಸಮಥಿಂಗ್ ಸಮಥಿಂಗ್ಸ್ ಸಾಮಾನುಗಳೆಲ್ಲ ಇಲ್ಲಿಟ್ಟಿದ್ದೀನಿ. ಇನ್ನು ಈ ಕಬೋರ್ಡ್ ಬಂದುಬಿಟ್ಟು ಅವ್ರದ್ದು, ನಮ್ಮ ಯಜಮಾನ್ರದ್ದು. ಅವ್ರದ್ದು ಏನಾದರೂ ಅಂದರೆ ಎಜುಕೇಷನ್ ಸಂಬಂಧಪಟ್ಟಿದ್ದಾಗಿರ್ಬೋದು, ಯಾವುದಾದ್ರೂ ಒಂದು ಫೈಲ್ ಸಂಬಂಧಪಟ್ಟ ಆಗಿರ್ಬೋದು. ಸೊ ಏನಾದರೂ ಒಂದು ಮಕ್ಕಳದು ಎಲ್ಲ ಇಂಪಾರ್ಟೆಂಟ್ ವಸ್ತುಗಳನ್ನೆಲ್ಲ ಸೊ ಅವ್ರ ಕಬೋರ್ಡ್ನಲ್ಲಿ ಇಟ್ಕೊಂಡಿರ್ತಾರೆ. ಇನ್ನು ಮೇಲ್ಗಡೆ ಬಂದುಬಿಟ್ರೆ ಎಕ್ಸ್ಟ್ರಾ ವೇಸ್ಟೇಜ್ ಸಾಮಾನುಗಳನ್ನು ಇಟ್ಟಿದ್ದೀನಿ. ಫುಲ್ ಇದೆಲ್ಲ ಪ್ಯಾಕ್ ಆಗಿಬಿಟ್ಟಿದೆ, ಬಟ್ ನನಗೆ ನೆಲ್ಕೋದಿಲ್ಲ. ಸೊ ಹಾಗಾಗಿ ರೇರಾಗಿ ರೇರಾಗಿ ಯೂಸ್ ಮಾಡುವಂಥ ವಸ್ತುಗಳನ್ನೆಲ್ಲ ನಾನು ಮೇಲ್ಗಡೆ ಇಟ್ಟಿದ್ದೀನಿ. ಆಮೇಲೆ ಡೈಲಿ ಬಳಕೆ ಬರುವಂಥ ವಸ್ತುಗಳನ್ನು ಮಾತ್ರ ಕೆಳಗಡೆ ಇಟ್ಟಿದ್ದೀನಿ. ಸೊ ನಮ್ಮದು ಬೆಡ್ರೂಮ್ ಅಂತ ಹೇಳ್ಬೋದು. ಸೊ ಇಲ್ಲಿ ಕೂಡ ರೇರಾಗಿ ಯೂಸ್ ಮಾಡುವಂಥ ಬಟ್ಟೆಗಳನ್ನು ಇಲ್ಲಿ ಇಟ್ಕೊಂಡಿದ್ದೀನಿ. ಇನ್ನು ಈ ಕಬೋರ್ಡ್ನಲ್ಲಿ ಬಂದುಬಿಟ್ರೆ ನಾನು ಯೂಸ್ ಮಾಡುವಂಥ ಬಟ್ಟೆಗಳನ್ನು ಕೆಳಗಿಟ್ಟಿದ್ದೀನಿ. ಸೊ ಇನ್ನು ಇದು <clears throat> stand ಬಂದುಬಿಟ್ಟು ಇದು ತೂಗುಯಾಲೆ. ಮೊದಲೆಲ್ಲ ಹಾಕಲಿಕ್ಕೆ ಅಲ್ಲಿ ಸ್ವಲ್ಪ ಸ್ಪೇಸ್ ಇತ್ತು, ಹಾಗಾಗಿ ಇಲ್ಲಿ ಇಲ್ಲ. ಒಂದು ಸ್ಟ್ಯಾಂಡ್ ಬರುತ್ತೆ ರೌಂಡ್ ಶೇಪಲ್ಲಿ, ಸ್ಟ್ಯಾಂಡ್ ತೊಗೊಂಬಂದು ಅದನ್ನು ನೇತು ಹಾಕೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಇಟ್ಟಿದ್ದೀನಿ. ಸ್ಟ್ಯಾಂಡ್ ಬಂದುಬಿಟ್ಟು ಹೊರಗಡೆ ಹಾಕಬೇಕು ಅಂದರೆ ಎಲ್ಲಿ ಸ್ಪೇಸ್ ಇಲ್ಲ, ಹಾಗಾಗಿ ಸೊ ಇಲ್ಲೇ ಇಟ್ಟಿದ್ದೀನಿ. ಅದನ್ನು ಸ್ಟ್ಯಾಂಡ್ ತೊಗೊಂಡು ಬಂದಮೇಲೆ ಅದು ಹಾಕ್ತೀನಿ, ತುಂಬ ಚೆನ್ನಾಗಿ ಅನಿಸುತ್ತೆ.
ಸೊ ಇದು ನಮ್ಮದು ಬೆಡ್ರೂಮ್. ಆಮೇಲೆ ಇದು ತುಂಬ ದೊಡ್ಡದಿದೆ. ಬಟ್ ಇಲ್ಲಿ ನಾವು ಮಂಚ ತೊಗೊಳ್ಬೇಕು ಅಂತ ಅಂದ್ಕೊಂಡಿದ್ದೀವಿ. ಬಟ್ ಸೈಜ್ ಕೂಡ ನೋಡ್ಕೊಂಡು ಹೋಗಿದ್ದಾರೆ. ಆಲ್ಮೋಸ್ಟ್ ತೊಗೊಂಬರ್ತೀವಿ ಅಂತ ಕೂಡ ಹೇಳಿದ್ದಾರೆ, ನೋಡೋಣ. ಸೊ ಆಲ್ಮೋಸ್ಟ್ ನಾವು ಅಂದರೆ ಶಿಫ್ಟ್ ಮಾಡೋದ್ರಿಂದ, ಅಂದರೆ ಗೌರ್ಮೆಂಟ್ ಕೆಲಸ ಇರೋರಿಗೆ ಈ ಥರದ್ದು ಕೆಲವೊಂದು ವಸ್ತುಗಳು ತೊಗೊಂಡು ಹೋಗೋದು, ಆಮೇಲೆ ತೊಗೊಂಡು ಬರೋದ್ರಿಂದ ತುಂಬ ಡ್ಯಾಮೇಜ್ ಆಗಿಬಿಡುತ್ತೆ. ನಾನು ನನ್ನ ಮದುವೆ ಟೈಮ್ನಲ್ಲಿ ಇಸ್ಕೊಟ್ಟಿರುವಂಥ ಪ್ರತಿಯೊಂದು ವಸ್ತುಗಳನ್ನು ನಾನು ಅಲ್ಲೇ ಇಟ್ಟು ಅಲ್ಲೇ ಇಟ್ಟಿದ್ದೀನಿ ಊರಲ್ಲೇ. ಬಟ್ ಇಲ್ಲಿ ನಾನು ಎಲ್ಲ ತೊಗೊಂಡಿರೋದು ಹೊಸದೇ. ಹಾಗಾಗಿ ಡಬಲ್ ಡಬಲ್ ಏನು ಹೇಳ್ತೀವಿ, ಪಾತ್ರೆ ಆಗಿರ್ಬೋದು, ಸೋಫಾ ಆಗಿರ್ಬೋದು, ಆಮೇಲೆ ಟಿ ವಿ ಆಗಿರ್ಬೋದು, ಫ್ರಿಜ್ ಆಗಿರ್ಬೋದು, ಎಲ್ಲ ಡಬಲ್ ಡಬಲ್ ಇದೆ. ಇಲ್ಲೆಲ್ಲ ಏನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಇದೆಲ್ಲ ಹೊಸದು. ಇನ್ನು ನನ್ನ ಮದುವೆ ಟೈಮ್ನಲ್ಲಿ ಕೊಡಿಸಿರುವಂಥ ವಸ್ತುಗಳೆಲ್ಲ ಅಲ್ಲಿ ಊರಲ್ಲಿದೆ. ಹಾಗಾಗಿ ಇಲ್ಲಿ ಕೂಡ ಮಂಚ ತೊಗೊಂಡು ಬರಬೇಕು ಅಂತ ಅಂದ್ಕೊಂಡಿದ್ವಿ. ಬಟ್ ಅದು ತುಂಬ ವೇಟ್ ಇದೆ, ಅದು ಎತ್ಕೊಂಡು ಬರೋಕ್ಕಾಗಲ್ಲ. ಹಾಗಾಗಿ ಸೊ ಇಲ್ಲಿ ಒಂದು ತೊಗೊಳ್ಳೋಣ ಅಂತ ಹೇಳಿಬಿಟ್ಟು ಅಂದ್ಕೊಂಡಿದ್ದೀವಿ, ನೋಡೋಣ. ಇನ್ನು ಅದು ಬೆಡ್ರೂಮ್ ಆಯ್ತಲ್ವ, ಸೊ ಇನ್ನು ಇನ್ನೊಂದು ಚಿಕ್ಕದು ಬೆಡ್ರೂಮ್ ಇದೆ ಅಪ್ಪು ಅಮ್ಮುಗೆ ಅಂತ ಹೇಳ್ಬಿಟ್ಟು ಅದನ್ನು ಕೂಡ ತೋರಿಸ್ತೀನಿ ನೋಡಿ. ಇದು ಬಂದುಬಿಟ್ಟು ಇನ್ನು ಸೆಕೆಂಡ್ ಬೆಡ್ರೂಮು. ಇದಕ್ಕೆ ಇಲ್ಲಿ ಬಾತ್ರೂಮ್ ಇದೆ, ಬಾತ್ರೂಮ್ ಇದು. ಸೊ ಇಲ್ಲಿ ಈ ಥರ ಇದೆ ನೋಡಿ. ಹ್ಞೂ ಇದು ಈ ಕಬೋರ್ಡು ಸೊ ಅಪ್ಪುದು ಅಮ್ಮಂದು ಇಬ್ಬರದು ಬಟ್ಟೆಗಳು ಒಳಗಡೆ ಇದೆ ಈ ಕಬೋರ್ಡ್ನಲ್ಲಿ. ಇನ್ನು ಇಲ್ಲಿ ಒಂದು ಮಿರರ್. ಸೊ ಯಾಕಂತಂದರೆ ಇಲ್ಲಿ ನೋಡಿ ಡ್ಯಾಮೇಜ್ ಆಗಿಬಿಟ್ಟಿದೆ. ನಾವು ಏನು ಹೇಳ್ತೀವಿ, ಮನೆ ಶಿಫ್ಟ್ ಮಾಡುವಾಗ ಈ ಥರದ್ದೆಲ್ಲ ಡ್ಯಾಮೇಜ್ ಆದರೆ ತುಂಬ ಏನು ಮನಿ ವೇಸ್ಟ್ ಆಗಿಬಿಡುತ್ತೆ. ಹಾಗಾಗಿ ತೊಗೊಂಡಿಲ್ಲ. ಇದೊಂದು ನೋಡಿದ್ವಿ, ಹಾಗಾಗಿ ಮತ್ತೆ ಬೇರೆ ಏನಾದರೂ ತೊಗೋಬೇಕಂದ್ರೆ ತುಂಬಾ ಭಯ. ಬಟ್ ಆದರೆ ಐದು ವರ್ಷಕ್ಕೊಂದು ಸರಿ, ಹತ್ತು ವರ್ಷಕ್ಕೊಂದು ಸರಿ ನಮ್ಮದು ಶಿಫ್ಟ್ ಆಗ್ತಾ ಇರ್ತೀವಿ ಮನೇನ. ಸೊ ಅವರಿಗೆ ಟ್ರಾನ್ಸ್ಫರ್ ಆಗ್ತಾ ಇರುತ್ತೆ. ಸೊ ಅದಕ್ಕೋಸ್ಕರ ನಾನು ಏನೂ ಅಷ್ಟೊಂದು ಜಾಸ್ತಿ ವಸ್ತುಗಳನ್ನು ತಗೊಂಡಿಲ್ಲ. ಬಟ್ ಕೆಲವೊಂದಷ್ಟು ಇಂಪಾರ್ಟೆಂಟ್ ಇರುವಂಥ ವಸ್ತುಗಳನ್ನು ಮಾತ್ರ ತೊಗೊಂಡಿದ್ದೀನಿ, ಅದನ್ನು ಮಾತ್ರ ತೋರಿಸ್ತೀನಿ, ಓಕೆನಾ. ಸೊ ಇದೊಂದು ಮಿರರ್ ಇದೆ, ಇದನ್ನು ಕೂಡ ಹೊಸದು, ಊರಲ್ಲಿ ಕೂಡ ಒಂದಿದೆ. ಇಲ್ಲಿ ಅಮ್ಮಂದೆಲ್ಲ ಡಾಲ್ಸ್ ಇದೆ. ಈ ಕಡೆ ಈ ಕಡೆ ನಾನು ಯೂಸ್ ಮಾಡುವಂಥ ಎಲ್ಲ ಥಿಂಗ್ಸ್ಗಳು, ಡೈಲಿ ಯೂಸ್ ಮಾಡುವಂತಹ ಥಿಂಗ್ಸ್ಗಳು ಕೂಡ ಇಲ್ಲಿಟ್ಟಿದ್ದೀನಿ. ಸೊ ಇಲ್ಲಿ ಕೂಡ ಒಂದು ವಿಂಡೋ ಇದೆ, ಚೆನ್ನಾಗಿ ಗಾಳಿ ಬರುತ್ತೆ. ಇನ್ನು ಇದು ಬಂದುಬಿಟ್ಟು ಹ್ಯಾಂಡ್ ವರ್ಕ್ ಸ್ಟ್ಯಾಂಡು, ಸೊ ಇಲ್ಲಿ ಇಟ್ಕೊಂಡಿದ್ದೀನಿ. ಇನ್ನು ಅಪ್ಪು ಅಮ್ಮಂದು ಏನಾದರೂ ಸ್ಟಡಿದು ಐಟಮ್ಸ್ ಇತ್ತು ಅಂದರೆ ಇನ್ನು ಕೆಳಗಡೆ ಇಟ್ಕೊಂಡಿದ್ದೀನಿ, ಅವರಿಗೆ ತೊಗೊಳೋದಕ್ಕೆ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು. ಇನ್ನು ನಾನು ಬಳಸುವಂತಹ ಹೊಲಿಗೆ ಸಂಬಂಧಪಟ್ಟ ಐಟಮ್ಸ್ ಎಲ್ಲ ಇಲ್ಲಿ ಇಟ್ಕೊಂಡಿದ್ದೀನಿ, ಎರಡು ಕಬೋರ್ಡ್ ಆಗುತ್ತೆ. ಸೊ ಇಲ್ಲಿ ಒಂದು ಅವ್ರದ್ದು ಬೋರ್ಡ್ ಇದೆ, ಆಮೇಲೆ ಸ್ಟಡಿ ಟೇಬಲ್ಸ್ಗಳಿದೆ, ಕ್ಯಾರಮ್ ಇದೆ. ಇನ್ನು ಇಲ್ಲಿ ಮತ್ತು ನಾನು ಈಗ ಸ್ಟಿಚ್ ಮಾಡುವಂತಹ ಹೊಸದು ಬಟ್ಟೆ ಕೊಟ್ಟು ಕಳಿಸಿದ್ದಾರೆ. ಸೊ ಬ್ಲೌಸ್ ಇದೆ, ಇಲ್ಲಿ ಒಂದಿಷ್ಟು ಬ್ಲೌಸ್ಗಳಿದೆ. ಈ ಬ್ಲೌಸ್ಗಳೆಲ್ಲ ರೆಡಿ ಮಾಡಬೇಕು. ಇದು ನೀವು ಇನ್ನೇಗೆ ಬಂದಿದ್ದು. ಸೊ ಇಲ್ಲಿ ಒಂದಿಷ್ಟು ಬಟ್ಟೆಗಳಿದೆ, ಇದನ್ನು ಕೂಡ ಸ್ಟಿಚ್ ಮಾಡಬೇಕು. ಸೊ ನನ್ನ ಮಷಿನ್ ಬಂದುಬಿಟ್ಟು ಈ ಕಡೆ ಇಟ್ಕೊಂಡಿದ್ದೀನಿ. ಆ ಕಡೆ ಮಂಚ ಬರುತ್ತೆ, ತುಂಬ ಸ್ಪೇಸ್ ಕಡಿಮೆ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಆ ಕಡೆಯಿಂದ ಈ ಕಡೆ ಶಿಫ್ಟ್ ಮಾಡ್ಕೊಂಡಿದ್ದೀನಿ. ಇಲ್ಲೊಂದು ಏರ್ ಕೂಲರ್ ಇದೆ. ಆಮೇಲೆ ಇಲ್ಲಿ ಫ್ಯಾನ್ ಅವರೇ ಹಾಕಿರೋದು ಫ್ಯಾನು. ಸೊ ಈ ರೂಮಿಗೂ ಕೂಡ ಫುಲ್ ಪಿ ಒ ಪಿ ಇದೆ. ಸೊ ಈ ರೂಮಲ್ಲಿ ಬಂದು ನಿಂತ್ಕೊಂಡು ನೋಡಿದ್ರೆ ಹಾಲ್ ಅರ್ಧ ಕಾಣಿಸುತ್ತೆ ಅಷ್ಟೇ. ಸೊ ಈ ರೂಮು ಅವರಿಬ್ಬರು ಯೂಸ್ ಮಾಡ್ತಾರೆ. ಇನ್ನು ಆ ಕಡೆದು ನಮ್ಮ ರೂಮು. ಅವ್ರದ್ದು ಏನೇ ಥಿಂಗ್ಸ್ ಅದು ಇದ್ರೂ ಕೂಡ ನಾನು ಇವ್ರ ರೂಮಲ್ಲೇ ಇಟ್ಟಿರ್ತೀನಿ. ಬಟ್ ಅವರಿಗೆ ಎಲ್ಲವನ್ನು ಕೂಡ ಅವರಿಗೆ ಸಪ್ರೇಟ್ ಸಪ್ರೇಟಾಗಿ ಇಟ್ಟಿರಬೇಕು. ಈ ಕಬೋರ್ಡ್ನಲ್ಲಿ ಅಪ್ಪಂದು ಬಟ್ಟೆಗಳಿದೆ, ಈ ಕಡೆ ಸೈಡ್ ಮತ್ತು ಅಮ್ಮನ ಬಟ್ಟೆಗಳಿದೆ. ಸೊ ಅದನ್ನು ಕೂಡ ಒಂದ್ಸರಿ ತೋರಿಸ್ತೀನಿ. ನಿಮಗೆ ಇಷ್ಟ ಆಯಿತು ಅಂದರೆ ತೋರಿಸಿ ಅಂದರೆ ಮಾತ್ರ ತೋರಿಸ್ತೀನಿ, ಸುಮ್ಮನೆ ಇಲ್ಲದೆ ಹೋದರೆ ಇಲ್ಲ. ಇನ್ನು ಮೇಲ್ಗಡೆ ಬಂದುಬಿಟ್ರೆ ಕೆಲವೊಂದು ರೇರಾಗಿ ಯೂಸ್ ಮಾಡುವಂಥದ್ದು ಅಂದರೆ ಅವ್ರದ್ದು ತುಂಬ ವೆರೈಟಿ ಆಟದ ಸಾಮಾನುಗಳಿವೆ. ಅದು ಯೂಸ್ ಮಾಡಿ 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 ಏನಾಗುತ್ತೆ ಅಂತಂದರೆ ಅಲ್ಲಲ್ಲೇ ಬಿಕ್ಕಾಡ್ತಿದ್ರು. ಸೊ ಹಾಗಾಗಿ ಅದನ್ನು ಮೇಲ್ಗಡೆ ಎತ್ತಿಟ್ಟಿದ್ದೀನಿ, ರೇರಾಗಿ ಯೂಸ್ ಮಾಡುವಂಥದ್ದು. ಆಮೇಲೆ ಈ ಕಡೆ ಬಂದುಬಿಟ್ರೆ ಅವ್ರದ್ದು ಬುಕ್ಸು, ಆಮೇಲೆ ಪೆನ್ನು, ಎಜುಕೇಷನ್ ಸಂಬಂಧಪಟ್ಟಂದು ಪ್ರತಿಯೊಂದು ಐಟಮ್ಸು, ಕಲರು, ಸಿಸ್ ಪೆನ್ಸಿಲು, ರಬ್ಬಲು ಎಲ್ಲ ಒಟ್ಟು ಸ್ಟಾಕ್ ಇದೆ ನನ್ನ ಹತ್ರ. ಹಾಗಾಗಿ ಅದನ್ನೆಲ್ಲ ಮೇಲ್ಗಡೆ ಇಟ್ಟಿದ್ದೀನಿ. ಯಾವಾಗಾದರೂ ಅವರಿಗೆ ಯೂಸ್ ಆಗಬೇಕು ಅಂದಾಗ ಮಾತ್ರ ತೊಗೋತೀನಿ, ಇಲ್ಲದೆ ಹೋದರೆ ಇಲ್ಲ. ಎಲ್ಲ ಕೆಳಗಡೆ ಇಟ್ಟರೆ ಅವರು ಡೈಲಿ ಯೂಸ್ ಮಾಡ್ತಾರೆ, ದಿನಕ್ಕೊಂದು ಹೊಸ ತೊಗೊಂಡು ಹೋಗ್ತಾರೆ. ಹಾಗಾಗಿ ಸೊ ಸದ್ಯಕ್ಕೆ ಸ್ವಲ್ಪ ಮಾತ್ರ ಇಟ್ಟಿದ್ದೀನಿ, ಅಷ್ಟರಲ್ಲೇ ಅವರು ಬರೆದು ಮುಗಿಸ್ತಾರೆ. ಸೊ ಇದೊಂದು ರೂಮ್ ಇದೆ, ಇದೊಂದು ಚಿಕ್ಕ ರೂಮ್ ಇದೆ. ಸೊ ಅಲ್ಲೇ ಸ್ಟಡಿ ಮಾಡೋದವರು ಜಾಸ್ತಿ. ಇನ್ನು ಎರಡೂ ರೂಮ್ಗಳು ಹಾಲಿಗೆ ಅಟ್ಯಾಚ್ ಇದೆ. ಸೊ ಇನ್ನು ಕಿಚನ್ ತೋರಿಸ್ತೀನಿ ಬನ್ನಿ. ಸೊ ಇದು ನಮ್ಮ ಕಿಚನು, ನನ್ನ ಫೇವ್ರೇಟ್ ಜಾಗ ಅಂತ ಹೇಳ್ಬೋದು. ಯಾಕಂದರೆ ಇಲ್ಲಿ ನಾವೇ ತಾನೇ ಇರೋದು. ಸೊ ಇದು ನಮ್ಮ ಕಿಚನ್. ಇಲ್ಲಿನೂ ಕೂಡ ನಾನು ಇದನ್ನು ಹೊಸದೇ ತೊಗೊಂಡಿರೋದು ಬಂದಮೇಲೆ ಒಂದು ಟೂ ಇಯರ್ಸ್ ಏನೋ ಆಯಿತು, ಹಾಂ ಒನ್ ಆ್ಯಂಡ್ ಹಾಫ್ ಇಯರ್ ಆಯ್ತು ಅಷ್ಟೇ, ಟೂ ಇಯರ್ಸ್ ಏನೆಲ್ಲ. ಸೊ ಇದನ್ನು ಎಲ್ಲ ಹೊಸದು, ಏನೂ ನಾನು ಅಲ್ಲಿಂದ ತೊಗೊಂಡು ಬಂದಿಲ್ಲ. ಕೆಲವೊಂದು ಚಿಕ್ಕ ಚಿಕ್ಕದ ಐಟಮ್ಸ್ ಮಾತ್ರ ತೊಗೊಂಡು ಬಂದಿದ್ದೀನಿ. ಈಗ ಪಾತ್ರೆಗಳಂತಂದರೆ ಟೆನ್ ಟೆನ್ ಪಾತ್ರೆ ಇತ್ತು ಅಂದರೆ ಐದೈದು ಪಾತ್ರೆಗಳನ್ನು ಮಾತ್ರ ತೊಗೊಂಡಿದ್ದೀನಿ. ಗ್ಲಾಸು, ಆಮೇಲೆ ಕೆಲವೊಂದು ಏನು ಹೇಳ್ತೀವಿ ಚಿಕ್ಕ ಗ್ಲಾಸು, ಬಟ್ಲುಗಳಾಗಿರ್ಬೋದು, ಸ್ಪೂನು, ಇದೆಲ್ಲ ಆರಾರು ಸ್ವಲ್ಪ ಮಾತ್ರ ತೊಗೊಂಡು ಬಂದಿದ್ದೀನಿ, ಅಷ್ಟೇ ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಇನ್ನು ಪಾತ್ರೆ ಎಲ್ಲ ತೊಳೆದು ಕೆಲವೊಂದು ಪ್ಲೇಟ್ಗಳೇನಿರುತ್ತೆ ಸೊ ಇಲ್ಲೇ ಇಟ್ಕೊಂಡ್ಬಿಡ್ತೀನಿ.
ಇನ್ನು ಈ ಕಡೆ ನೀರು ಇಟ್ಕೊಂಡಿದ್ದೀನಿ. ನಮ್ಮ ಮನೆಯಲ್ಲಿ ಅವ್ರ ಕಡೆಯಿಂದ ಫಿಲ್ಟರ್ ನೀರು ತೊಗೊಂಡು ಬಂದ್ರೂ ಸೊ ಇದ್ರಲ್ಲಿ ಹಾಕಿ ನಾವು ಕುಡಿಯೋದು. ಇನ್ನು ನಾವು ಇಲ್ಲಿ ಫಿಲ್ಟರ್ ಯೂಸ್ ಮಾಡ್ಕೊಂಡಿಲ್ಲ, ಬಟ್ ಫಿಲ್ಟರ್ ಇದೆ, ಊರಲ್ಲೇ ಇದೆ. ಬಟ್ ಅಲ್ಲಿನೂ ಇಲ್ಲಿನೂ ಅಂತಂದರೆ ಎರಡೆರಡು ಬೇಡ ಅಂತ ಹೇಳ್ಬಿಟ್ಟು ಬಿಟ್ಟಿದ್ದೀನಿ. ಹಾಗೆ ಫಿಲ್ಟರ್ ತೊಗೊಳ್ಬೇಕು ಅಂತ ಅಂದ್ಕೊಂಡ್ರು ತೊಗೋಬೋದು, ಬಟ್ ಏನಂತಂದರೆ ರೇಟ್ ಅಷ್ಟೇ ಆಗಿಬಿಡುತ್ತೆ. ನಾವು ಟೆನ್ ರುಪೀಸ್ ಕೊಟ್ಟು ಒಂದು ಕ್ಯಾನ್ ತೊಗೊಂಬರ್ತೀವಿ, ಆಮೇಲೆ ಇದಕ್ಕೂ ಕೂಡ ಫಿಲ್ಟರ್ ನಾವು ಜಾಯಿಂಟ್ ಮಾಡಿದ್ರೂ ಅಷ್ಟೇ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಬಿಟ್ಟಿದ್ದೀನಿ. ಅಂದ್ಬಿಟ್ರೆ ಇಲ್ಲಿ ಫ್ರಿಜ್ ಇದೆ. ಸೊ ಇಲ್ಲಿ ಒಂದು ಚಿಕ್ಕ ಟೇಬಲ್ ಇಟ್ಕೊಂಡಿದ್ದೀನಿ. ಇಲ್ಲಿ ಒಂದು ಚಿಕ್ಕ ಟೇಬಲು, ಏನಾದರೂ ರೇರಾಗಿ ತರಕಾರಿ, ಸ್ವೀಟ್ಸು ಏನಾದರೂ ತೊಗೊಂಡು ಬಂದರೆ ಇಲ್ಲಿ ಇಟ್ಕೊಳ್ಳೋದಕ್ಕೆ ತುಂಬ ಈಸಿ ಆಗುತ್ತೆ ನನಗೆ ಕ್ಲೀನ್ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಇಲ್ಲಿ ಇಟ್ಕೊಂಡಿದ್ದೀನಿ. ಇನ್ನು ಈ ಕೆಳಗಡೆ ಬಂದುಬಿಟ್ರೆ ಸೊ ಇಲ್ಲಿ ಪಾತ್ರೆಗಳಿದೆ. ಈ ಕಡೆ ಏನಿಲ್ಲ, ಖಾಲಿ ಇದೆ. ಸೊ ಇಲ್ಲಿ ಡೈಲಿ ಯೂಸ್ ಮಾಡುವಂಥ ಪಾತ್ರೆಗಳು ಅಂದರೆ ಸ್ಪೂನು, ಗ್ಲಾಸು, ಸೊ ಇಷ್ಟು ಐಟಮ್ಸ್ ಇಲ್ಲಿ ಇಟ್ಕೊಂಡಿದ್ದೀನಿ. ಈ ಕಡೆ ಕೂಡ ಗ್ಲಾಸು, ಪ್ಲೇಟ್ಸು, ಪ್ಲೇಟೆಲ್ಲ ಒಂದಿಷ್ಟು ತೆಗೆದಿಟ್ಟಿದ್ದೀನಿ, ಸುಮ್ಮನೆ ವೇಸ್ಟ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು. ಸೊ ಈ ಕಡೆ ಒಂದಿಷ್ಟು ಐಟಮ್ಸನ್ನು ಇಟ್ಕೊಂಡಿದ್ದೀನಿ. ಸೊ ಈ ಕಡೆ ಏನಿಲ್ಲ, ಒಂದಿಷ್ಟು ಐಟಮ್ಸ್ ಇದೆ ನೋಡಿ. ಇನ್ನು ಕಿಚನಲ್ಲಿ ಚೆನ್ನಾಗಿ ಕಾಣಿಸ್ಬೇಕು ಅಂತ ಹೇಳ್ಬಿಟ್ಟು ಇದಿಷ್ಟು ಮೀಶೋದಿಂದ ತರಿಸ್ಕೊಂಡಿರೋದು. ಸೊ ಇನ್ನು ಮಿಕ್ಕಿರೋ ಐಟಮ್ಸ್ ಬಂದುಬಿಟ್ಟು ಈ ಕಡೆ ಇದೆ. ರೇರಾಗಿ ಯೂಸ್ ಮಾಡುವಂಥದ್ದು ಮೇಲ್ಗಡೆ ಇಟ್ಟಿದ್ದೀನಿ. ಆಮೇಲೆ ಮನೆಗೆ ಸಂಬಂಧಪಟ್ಟ ಎಲ್ಲ ಕೆಲವೊಂದು ಕಾಳುಗಳಾಗಿರ್ಬೋದು ಈ ಸ್ಟೀಲ್ ಡಬ್ಬದಲ್ಲಿ ಹಾಕಿಟ್ಟಿದ್ದೀನಿ. ಇದು ಅಂದರೆ ಬಹಳ ದಿನ ಚೆನ್ನಾಗಿ ಬರಬೇಕು ಅಂತಂದರೆ ಸ್ಟೀಲಲ್ಲಿ ಹಾಕಿಡ್ಬೇಕಂತೆ. ಸೊ ಹಾಗಾಗಿ ಅಲ್ಲಿಟ್ಟಿದ್ದೀನಿ ಇದಿಷ್ಟು. ಇನ್ನು ಸ್ಟೋರೇಜ್ ವಸ್ತುಗಳೆಲ್ಲ ಮೇಲ್ಗಡೆ ಅಷ್ಟೇ. ಸೊ ನಾನು ರೇರಾಗಿ ಈ ಥರ ಆಯಿತು ಅಂದರೆ ಈ ಥರ ಕರ್ಟನ್ ಹಾಕ್ಬಿಡ್ತೀನಿ. ಸೊ ಇನ್ನು ಕಿಚನಲ್ಲಿ ಬಂದುಬಿಟ್ರೆ ಇದೊಂದು ಡೋರ್ ಇದೆ. ಸೊ ಇಲ್ಲಿ ಪಾತ್ರೆ, ಆಮೇಲೆ ಬಟ್ಟೆ ಏನಾದರೂ ಇತ್ತು ಅಂದರೆ ಇಲ್ಲೇ ತೊಳೆಯೋದು. ಆಮೇಲೆ ಕೆಲವೊಂದು ಏನು ಹೇಳ್ತೀವಿ ಹ್ಞೂ ಬಟ್ಟೆ ಜಾಸ್ತಿ ಇರಲಿಲ್ಲ ಅಂತಂದರೆ ಇಲ್ಲೇ ಹಾಕ್ಬಿಡ್ತೀನಿ, ಇಲ್ಲೇ ಒಣಗೋಗ್ಬಿಡುತ್ತೆ. ಈ ಕಡೆ ವೇಸ್ಟೇಜ್.
ಸೊ ಇದು ಕಿಚನಿಂದ ನೋಡಿದ್ರೆ ನಮ್ಮ ಹಾಲು ಈ ಥರ ಕಾಣಿಸುತ್ತೆ. ಸೊ ಸೊ ನೋಡಿದ್ರಲ್ಲ ಗಾಯ್ಸ್, ಸೊ ನಮ್ಮ ಮನೆ ಹೇಗಿದೆ ಅಂತ ಹೇಳಿಬಿಟ್ಟು. ಸೊ ನಮ್ಮ ಮನೆ ನಿಮಗೆ ಇಷ್ಟ ಆಗಿತ್ತು ಅಂದರೆ ಒಂದು ಲೈಕ್ ಕೊಡಿ. ಹಾಗೆ ಈ ಮನೆ ಬಂದುಬಿಟ್ಟು ರೆಂಟ್ ಹೌಸು, ಪುಟ್ಟದಿದೆ, ಅಷ್ಟೊಂದು ದೊಡ್ಡದೇನಿಲ್ಲ. ಸೊ ಚಿಕ್ಕ ಮನೆ ಇದು, ನಮಗೆ ಕ್ಲೀನಿಂಗ್ ಕೂಡ ತುಂಬ ಈಸಿ ಆಗುತ್ತೆ ಅಂತ ಹೇಳಿಬಿಟ್ಟು ಇದನ್ನು ಇಟ್ಕೊಂಡಿದ್ದೀವಿ. ಸೊ ಓನರ್ ಕೂಡ ಅಷ್ಟೇ ಚೆನ್ನಾಗಿ ನಮ್ಮನ್ನು ಕೇರ್ ಮಾಡ್ತಾರೆ. ಸೊ ಈ ಮನೆಗೆ ಬಂದ ಮೇಲೆ ನಮಗೆ ಗೊತ್ತಾಗಿರೋದು. ಸೊ ಕೆಲವೊಂದು ಕಡೆ ಕೆಲವೊಂದು ಪ್ರಾಬ್ಲಮ್ಸ್ಗಳೆಲ್ಲ ಇರುತ್ತಲ್ವ, ಸೊ ಇಲ್ಲಿ ಯಾವುದೇ ರೀತಿಯಾದಂಥ ಪ್ರಾಬ್ಲಮ್ಸ್ ಇಲ್ಲ. ವಿತ್ ಏನಂತಂದರೆ ಪಾರ್ಕಿಂಗು ತುಂಬ ಚೆನ್ನಾಗಿದೆ, ಆಮೇಲೆ ಸೆಕ್ಯೂರಿಟಿ ಇದ್ದಾರೆ, ಆಮೇಲೆ ಹೊರಗಡೆ ಕೂಡ ಕ್ಲೀನ್ ಮಾಡ್ತಾರೆ. ಬೆಳಿಗ್ಗೆ ಎದ್ದು ನಾನು ಹೋಗಿ ಏನು ಕ್ಲೀನ್ ಮಾಡೋ ಅವಶ್ಯಕತೆ ಇಲ್ಲ, ಬೆಳಗ್ಗೆ ಫುಲ್ ಅವರೇ ಕ್ಲೀನ್ ಮಾಡಿ ಒರೆಸಿ ಗುಡಿಸಿ ಹೋಗ್ತಾರೆ. ನಾವು ಹೋಗಿ ಜಸ್ಟ್ ರಂಗೋಲಿ ಹಾಕಬೇಕಾಗಿತ್ತು ಅಂದರೆ ಮಾತ್ರ ಹೊರಗಡೆ ಹೋಗ್ತೀವಿ, ಇಲ್ಲದೆ ಹೋದರೆ ಇಲ್ಲ. ಇನ್ನು ಮನೆಗಡೆ ಅಂತಂದರೆ ಒಳಗಡೆ ಪಾರ್ಟ್ ಇಷ್ಟೇ ನಾವು ಕ್ಲೀನ್ ಮಾಡ್ಕೊಳ್ಳೋದು. ಮತ್ತು ಅವರು ಅಂದರೆ ಒನ್ we weekly ಒಂದು ಸರಿ ಅಥವಾ ಮಂತ್ಲಿ ಒಂದು ಸರಿ ಬಂದು ಔಟ್ಸೈಡ್ ವಿಂಡೋಸ್ ಎಲ್ಲ ಕ್ಲೀನ್ ಮಾಡ್ತಾರೆ. ಆಮೇಲೆ ಡಸ್ಟ್ ಎಲ್ಲ ಇತ್ತು ಅಂದರೆ ಅದನ್ನೆಲ್ಲ ಕ್ಲೀನ್ ಮಾಡ್ತಾರೆ. ಇದನ್ನೆಲ್ಲ ಅವ್ರ ಕಡೆ ಇರೋದು. ಸೊ ಹಾಗಾಗಿ ನಾವು ಈ ಮನೆನ ಇಟ್ಕೊಂಡಿದ್ದೀವಿ. ಸೊ ನಮ್ಮ ಮನೆ ಪುಟ್ಟ ಮನೆ ತುಂಬ ಚೆನ್ನಾಗಿದೆ ಅಲ್ವಾ. ಸೊ ನನಗಂತೂ ಈ ಮನೆ ತುಂಬಾ ಇಷ್ಟ ಆಯಿತು. ಫಸ್ಟ್ ಟೈಮ್ ಬಂದಾಗಲೇ ನಾನು ಇದನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೆ. ಸೊ ಹೇಗಿದೆ ನಮ್ಮ ಮನೆ ಅನ್ನೋದನ್ನು ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗಾಗಿ <clears throat> so ಇವತ್ತಿನ ವಿಡಿಯೋ ತಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಸೊ ಇದೇ ರೀತಿಯಾದಂಥ ಇಂಟ್ರೆಸ್ಟಿಂಗ್ ಆಗಿರುವಂಥ ಬ್ಲಾಗೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.